ನಮಸ್ಕಾರ ವೀಕ್ಷಕರೇ, ಸಮಸ್ತ ಕನ್ನಡಿಗರಿಗೆ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಆಗಾಗ ಒಂದೊಂದು ರೀತಿಯ ಹೇಳಿಕೆ ನೀಡುವ ಮೂಲಕ ಸುದ್ದಿಯಾಗೋ ತೆಲಂಗಾಣ ಸಿಎಂ ರೇವಂತ್ ರೆಡ್ಡಿ ಈಗ ಮತ್ತೊಂದು ವಿವಾದಾತ್ಮಕ ಹೇಳಿಕೆ ನೀಡಿ ಸುದ್ದಿಯಾಗಿದ್ದಾರೆ. ಆಪರೇಷನ್ ಸಿಂಧೂರ್ ಬಗ್ಗೆ ನಾನಾ ರೀತಿಯ ಮಾತುಗಳನ್ನಾಡಿ ಭಾರತೀಯರ ಕೆಂಗಣ್ಣಿಗೆ ಗುರಿಯಾಗಿದ್ದ ರೇವಂತ್ ರೆಡ್ಡಿ ಈಗ ನೇರವಾಗಿ ಭಾರತೀಯ ಸೈನಿಕರ ಬಗ್ಗೆ ಅವಹೇಳನ ಮಾಡಿದ್ದಾರೆ. ಸಿಎಂ ಸ್ಥಾನದಲ್ಲಿದ್ದು ಇಂಥ ಹೇಳಿಕೆ ಎಷ್ಟು ಅಪ್ರಬುದ್ಧ ಅನ್ನೋದು ರಾಜಕೀಯ ವಲಯದಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಅಲ್ಲದೆ ರೇವಂತ್ ರೆಡ್ಡಿ ಕ್ಯಾಬಿನೆಟ್ಗೆ ಅಜರುದ್ದೀನ್ ಎಂಟ್ರಿ ಕೂಡ ಹಲವು ಪ್ರಶ್ನೆಗಳಿಗೆ ದಾರಿ ಮಾಡಿಕೊಟ್ಟಿದೆ. ಶಾಸಕರೂ ಅಲ್ಲದ, ವಿಧಾನ ಪರಿಷತ್ ಸದಸ್ಯರೂ ಅಲ್ಲದ ವ್ಯಕ್ತಿಯನ್ನ ದಿಢೀರಂತ ಕರ್ಕೊಂಡು ಬಂದಿರೋದು ತೆಲಂಗಾಣ ಕಾಂಗ್ರೆಸ್ ಒಳಗೆ ಸುನಾಮಿ ಎಬ್ಬಿಸ್ತಾ ಇದೆ. ಇದರ ಮೂಲ ಹುಡುಕ್ತಾ ಹೋದಾಗ್ಲೇ ಈ ಅವಹೇಳನಕಾರಿ ಹೇಳಿಕೆಯ ಉದ್ದೇಶ ಬಯಲಾಗ್ತಾ ಇರೋದು. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ತೆಲಂಗಾಣ ಸಿಎಂ ರೇವಂತ್ ರೆಡ್ಡಿ ರಾಜಕೀಯ ಬಹಳ ಗೊಂದಲಮಯವಾಗಿದೆ. ವಾರದಲ್ಲಿ ಮೂರು ದಿನ ಒಂದು ರೀತಿ, ಇನ್ನು ಮೂರು ದಿನ ಮತ್ತೊಂದು ರೀತಿ, ಒಂದು ದಿನ ಹಾಲಿಡೇ ಅಂತಾರಲ್ಲ ಹಾಗಿರ್ತಾರೆ ರೇವಂತ್ ರೆಡ್ಡಿ ಅಂತ ಜನ ಹೇಳ್ತಾರೆ. ಕೆಲವೊಂದು ಸಲ ನನಗೆ ತೆಲಂಗಾಣ ಅಭಿವೃದ್ಧಿ ಮುಖ್ಯ, ಪಕ್ಷ ಯಾವುದೇ ಆಗಿದ್ರೂ ಪ್ರಧಾನಿಗೆ ಗೌರವ ಕೊಡಬೇಕು ಅಂತ ವೇದಿಕೆಯಲ್ಲಿ ಅಚ್ಚುಕಟ್ಟಾಗಿ ಮಾತಾಡಿ ಪ್ರಬುದ್ಧ ರಾಜಕಾರಣಿಯಂತೆ ಕಾಣಿಸ್ತಾರೆ. ಇನ್ನೊಂದು ಸಲ ಪಕ್ಷದ ಅಧಿನಾಯಕಿಯನ್ನ ಮೆಚ್ಚಿಸೋ ಸಲುವಾಗಿ ಅವರ ಹೊಗಳಿಕೆಯನ್ನ ಆಸ್ಕರ್ ಪ್ರಶಸ್ತಿಗಿಂತ ಹೆಚ್ಚು ಅಂತಾರೆ. ಆಪರೇಷನ್ ಸಿಂಧೂರ್ ಹೊತ್ತಲ್ಲಿ ನಾವು ಭಾರತೀಯ ಸೇನೆಗೆ ಫುಲ್ ಬೆಂಬಲ ಕೊಡ್ತೀವಿ ಅಂದಿರ್ತಾರೆ. ಸ್ವಲ್ಪ ದಿನ ಬಿಟ್ಟು ಆಪರೇಷನ್ ಸಿಂಧೂರ್ನಲ್ಲಿ ರಫೇಲ್ ಎಷ್ಟು ಉರುಳಿದೆ ಅಂತ ಇವರೇ ಹೇಳಿ ಲೆಕ್ಕ ಕೇಳ್ತಾರೆ. ಈ ಗ್ಯಾಪ್ನಲ್ಲಿ ರಾಹುಲ್ ಗಾಂಧಿ ಮುಂದಿನ ಪ್ರಧಾನಿ ಅನ್ನೋದನ್ನು ಹೇಳ್ತಾರೆ. ಈ ಎಲ್ಲಾ ಹೇಳಿಕೆ ಸಹಿಸಿಕೊಂಡಿದ್ದಾಯ್ತು. ಆದ್ರೆ ಈಗ ಸೈನಿಕರ ವಿರುದ್ಧ ರೇವಂತ್ ರೆಡ್ಡಿ ನಾಲಿಗೆ ಹರಿಬಿಟ್ಟಿದ್ದಾರೆ. ಜುಬಿಲಿ ಹಿಲ್ಸ್ ಬೈ ಎಲೆಕ್ಷನ್ ಹಿನ್ನೆಲೆ ಕಾಂಗ್ರೆಸ್ ಕಡೆಯಿಂದ ಕ್ಷೇತ್ರದಲ್ಲಿ ದೊಡ್ಡ ಸಮಾವೇಶವನ್ನ ಆಯೋಜಿಸಲಾಗಿರುತ್ತೆ. ಸಿಎಂ ಬರ್ತಾರೆ ಅನ್ನೋ ಕಾರಣಕ್ಕೆ ಕಾರ್ಯಕರ್ತರು ಹಾಗೂ ಬೆಂಬಲಿಗರನ್ನ ದೊಡ್ಡ ಸಂಖ್ಯೆಯಲ್ಲಿ ಸೇರಿಸಲಾಗಿರುತ್ತೆ. ಈ ವೇಳೆ ಭಾಷಣ ಆರಂಭಿಸೋ ರೇವಂತ್ ರೆಡ್ಡಿ ಬಿಜೆಪಿಯನ್ನ ತರಾಟೆಗೆ ತೆಗೆದುಕೊಂಡು ಬಿಜೆಪಿ ಎಂಪಿ ಹಾಗೂ ಶಾಸಕರ ವಿರುದ್ಧ ಕಿಡಿಕಾರ್ತಾ ಇರ್ತಾರೆ. ಇದರಲ್ಲೇನೂ ಅಚ್ಚರಿ ಇಲ್ಲ. ಎಲ್ಲಾ ರಾಜಕೀಯ ನಾಯಕರು ಎದುರು ಪಕ್ಷದವರನ್ನ ಟೀಕಿಸೋದು, ಹೀಯಾಳಿಸೋದು, ಕೌಂಟರ್ ಕೊಡೋದು ಎಲ್ಲವೂ ಸಹಜವೇ. ಇವರು ಅದನ್ನೇ ಮಾಡಿದ್ದಾರೆ ಅಷ್ಟೇ. ಆದ್ರೆ ಇಷ್ಟರಲ್ಲೇ ಇರಬೇಕಿದ್ದ ಮಾತುಗಳು ಹೋಗ್ತಾ ಹೋಗ್ತಾ ಭಾರತೀಯ ಸೇನೆಯ ತನಕ ಬಂದಿದೆ. ಪಾಕಿಸ್ತಾನ ನಮ್ಮ ಮೇಲೆ ದಾಳಿ ಮಾಡಿದಾಗ ಅದನ್ನ ಡಿಫೆಂಡ್ ಮಾಡೋದಕ್ಕೆ ಆಗ್ಲಿಲ್ಲ. ಪಾಕಿಸ್ತಾನದ ಮೇಲೆ ಒಂದೇ ಒಂದು ಬಾಂಬ್ ಹಾಕೋದಕ್ಕೆ ಆಗದವರು ಈಗ ಜುಬಿಲಿ ಹಿಲ್ಸ್ ನಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡ್ತೀವಿ ಅಂತೆಲ್ಲ ಮಾತಾಡ್ತಾ ಇದ್ದಾರೆ. ಬಿಜೆಪಿ ಪರಿಸ್ಥಿತಿ ಹದಗೆಟ್ಟಿದೆ ಅಂತ ಹೇಳಿದ್ದಾರೆ. ಈ ಒಂದು ವಾಕ್ಯದಲ್ಲಿ ಸೇನೆಗೆ ಅಪಮಾನ ಮಾಡಿರೋದು ಕ್ಲಿಯರ್ ಆಗಿದ್ರೆ ಇದರಲ್ಲಿ ಎಷ್ಟು ಅರ್ಥ ಇದೆ ಅನ್ನೋದನ್ನ ವಿವರಿಸ್ತಾ ಹೋಗ್ತೀವಿ. ಮೊದಲಿಗೆ ನಮ್ಮ ಸೇನೆ ಪಾಕ್ ವಿರುದ್ಧ ದಾಳಿ ಮಾಡಿಲ್ಲ ಅಂತ ರೇವಂತ್ ರೆಡ್ಡಿ ಹೇಳ್ತಾರೆ. ಆದ್ರೆ ಭಾರತದ ಹೊಡೆತಕ್ಕೆ ಪಾಕಿಸ್ತಾನಕ್ಕೆ ಹೇಗೆಲ್ಲ ಪೆಟ್ಟು ಬಿದ್ದಿದೆ ಅನ್ನೋದು ಜಗತ್ತಿಗೆ ಗೊತ್ತಾಗಿದೆ. ಪಾಕಿಸ್ತಾನ ಕೂಡ ಅದನ್ನ ಒಪ್ಪಿಕೊಂಡಿದೆ. ಖುದ್ದು ಪಾಕಿಸ್ತಾನವೇ ಅಯ್ಯೋ ಕಾಪಾಡಿ ಅನ್ನುವಾಗ ಶತ್ರು ದೇಶದವರೇ ವೀರರು ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ ಅಂದ್ರೆ ಪಾಕಿಸ್ತಾನಕ್ಕೂ ಕಾಂಗ್ರೆಸ್ಗೂ ಅದ್ಯಾವ ರೀತಿಯ ಗೆಳೆತನ ಅನ್ನೋದು ಮೊದಲ ಪ್ರಶ್ನೆ. ಒಂದು ವೇಳೆ ಅಪ್ಪಿತಪ್ಪಿ ಈ ಹೇಳಿಕೆಯನ್ನ ಪಕ್ಷದವರು ಇದು ರೇವಂತ್ ರೆಡ್ಡಿ ವೈಯಕ್ತಿಕ ಹೇಳಿಕೆ ಅಂತ ಹೇಳಿದ್ರು ಅಂತ ಅಂದ್ಕೊಳ್ಳಿ. ಹಾಗಿದ್ರೆ ರೇವಂತ್ ರೆಡ್ಡಿಗೂ ಪಾಕಿಸ್ತಾನಕ್ಕೂ ಅದ್ಯಾವ ರೀತಿಯ ನಂಟಿದೆ ಅನ್ನೋ ಚರ್ಚೆಗೆ ಈ ಹೇಳಿಕೆ ದಾರಿ ಮಾಡಿಕೊಡ್ತಾ ಇದೆ. ಅಂದ್ಹಾಗೆ ಇದು ಇಲ್ಲಿಗೆ ಮುಗಿಯೋದಿಲ್ಲ.
ಪಹಲ್ಗಾಮ್ ಅಟ್ಯಾಕ್ ನಂತರ ಎರಡು ದಿನ ಸೈಲೆಂಟ್ ಆಗಿದ್ದ ವಿಪಕ್ಷಗಳು ನಂತರ ಭಾರತ ಪ್ರತಿದಾಳಿ ಮಾಡಬೇಕು ಅಂತ ಹೇಳಿಕೆ ಕೊಡೋದಕ್ಕೆ ಶುರು ಮಾಡಿದ್ವು. ಮೋದಿ ತುಂಬಾ ವೀಕ್, ಇಂದಿರಾ ಗಾಂಧಿ ತರ ಇರಬೇಕು, ಹಾಗೆ ಹೀಗೆ ಅಂತೆಲ್ಲ ಮಾತಾಡಿದ್ರು. ಅದೇ ಒಂದು ಸಲ ಆಪರೇಷನ್ ಸಿಂಧೂರ್ ಮಾಡಿ ಭಾರತದ ಹೊಡೆತಕ್ಕೆ ಪಾಕಿಸ್ತಾನ ನಡುಗ್ತಾ ಇದೆ ಅಂತ ಗೊತ್ತಾದಾಗ ಸೇನೆಗೆ ನಮ್ಮ ಬೆಂಬಲ ಕೊಡ್ತೀವಿ, ಇದರ ಕ್ರೆಡಿಟ್ ಮೋದಿ ಅಥವಾ ಬಿಜೆಪಿಗೆ ಅಲ್ಲ, ನಮ್ಮ ಸೇನೆಗೆ ಹೋಗ್ಬೇಕು ಅಂತ ಹೇಳಿದ ಗಣ್ಯ ವ್ಯಕ್ತಿಗಳು ಇವರೇ. ಈಗ ನೋಡಿದ್ರೆ ಬಿಜೆಪಿಗೆ ಅವಹೇಳನ ಮಾಡೋದಕ್ಕೆ ಸೇನೆಯನ್ನ ಎಳೆದು ತರ್ತಾರೆ ಅಂದ್ರೆ ಬಿಜೆಪಿ ಹಾಗೂ ಸೇನೆ ಎರಡೂ ಒಂದೇ ಅನ್ನೋ ರೀತಿ ಇವರೇ ಹೇಳಿದಂತಾಯ್ತಲ್ಲ. ಈ ಡಬಲ್ ಸ್ಟ್ಯಾಂಡರ್ಡ್ ಯಾಕೆ ಅನ್ನೋದು ಜನರ ಪ್ರಶ್ನೆ. ಪಾಕಿಸ್ತಾನವೇ ತಾವು ಸೋತಿರೋದನ್ನ ಒಪ್ಪಿಕೊಂಡ್ರು ನೀವು ಸೋತಿಲ್ಲ ಅಂತ ಹೇಳಿ ಅವರ ಮರ್ಯಾದೆ ಕಾಪಾಡೋದಕ್ಕೆ ಅನ್ನ ಕೊಡ್ತಾ ಇರೋ ದೇಶದ ಮರ್ಯಾದೆ ಕಳೆಯೋ ಬುದ್ಧಿ ಬಂದಿದ್ದಾದ್ರೂ ಎಲ್ಲಿಂದ ಅನ್ನೋದು ಜನರಿಗೆ ಅರ್ಥವಾಗದ ವಿಚಾರ. ಇಂಥ ಹೇಳಿಕೆ ಬಂದ್ಮೇಲೆ ತಿರುಗೇಟು ಕೊಡ್ಲೇಬೇಕು ಅನ್ನೋ ಹಾಗೆ ಬಿಜೆಪಿ ಕಡೆಯಿಂದ ಆಕ್ಷೇಪ ಬಂದಿದೆ. ಕೇಂದ್ರ ಸಚಿವ ಬಂಡಿ ಸಂಜಯ್ ಕುಮಾರ್ ಈ ಹೇಳಿಕೆಯನ್ನ ಖಂಡಿಸಿದ್ದು, ಇದು ಅತ್ಯಂತ ಕೆಳಮಟ್ಟದ ಹೇಳಿಕೆ. ಇಡೀ ಭಾರತವೇ ಇಂದು ಸೇನೆಯ ಬಗ್ಗೆ ಹೆಮ್ಮೆ ಪಡುತ್ತೆ. ಗಲ್ಲಿ ಗಲ್ಲಿಯಲ್ಲೂ ಜನರು ಭಾರತೀಯ ಯೋಧರಿಗೆ ಜೈಕಾರ ಹಾಕ್ತಾರೆ. ಆದ್ರೆ ಕಾಂಗ್ರೆಸ್ ಸಿಎಂ ಬಾಯಲ್ಲಿ ಮಾತ್ರ ಇಂಥ ಹೇಳಿಕೆಗಳು ಬರ್ತಾ ಇದೆ. ರೇವಂತ್ ರೆಡ್ಡಿ ಬೇಷರತ್ ಕ್ಷಮೆ ಯಾಚಿಸಬೇಕು ಅಂತ ಆಗ್ರಹಿಸಿದ್ದಾರೆ. ಆಪರೇಷನ್ ಸಿಂಧೂರ್ ವೇಳೆ ಭಾರತೀಯ ಸೈನಿಕರು ಪ್ರಾಣ ಒತ್ತೆ ಇಟ್ಟು ಹೋರಾಡಿದ್ದಾರೆ. ಮೋದಿ ನೇತೃತ್ವದಲ್ಲಿ ಭಾರತೀಯ ಸೇನೆ ಘನ ವಿಜಯ ಸಾಧಿಸಿದೆ. ಭಯೋತ್ಪಾದನೆಗೆ ಭಾರತ ಎಂತ ಹೊಡೆತ ಕೊಟ್ಟಿದೆ ಅನ್ನೋದು ಇಡೀ ಜಗತ್ತಿಗೆ ಗೊತ್ತಾಗಿರೋ ಹೊತ್ತಲ್ಲಿ ಕಾಂಗ್ರೆಸ್ ಮಾತ್ರ ಮೇಲಿಂದ ಮೇಲೆ ಭಾರತೀಯ ಸೇನೆಯನ್ನ ಅವಮಾನ ಮಾಡೋ ಕೆಲಸ ಮಾಡ್ತಾ ಇದೆ. ಇದನ್ನು ಒಪ್ಪೋದಕ್ಕೆ ಸಾಧ್ಯವಿಲ್ಲ ಅಂತ ಬಿಜೆಪಿ ತಿರುಗೇಟು ಕೊಟ್ಟಿದೆ. ಇಂಥ ಹೇಳಿಕೆಗಳು ಕಾಂಗ್ರೆಸ್ಗೆ ದುಬಾರಿಯಾಗೋ ಸಾಧ್ಯತೆಗಳಿವೆ. ಇನ್ನು ಇದೇ ಹೊತ್ತಲ್ಲಿ ರೇವಂತ್ ರೆಡ್ಡಿ ವಿವಾದಾತ್ಮಕ ಹಾಗೂ ಟೀಂ ಇಂಡಿಯಾದ ಮಾಜಿ ಕ್ರಿಕೆಟಿಗ ಮೊಹಮ್ಮದ್ ಅಜರುದ್ದೀನ್ ರನ್ನ ದಿಢೀರಂತ ಕ್ಯಾಬಿನೆಟ್ಗೆ ಸೇರ್ಪಡೆ ಮಾಡಿಕೊಂಡಿದ್ದಾರೆ. ಈ ಮೂಲಕ ತೆಲಂಗಾಣ ಕ್ಯಾಬಿನೆಟ್ಗೆ ಮೊದಲ ಮುಸ್ಲಿಂ ನಾಯಕನ ಎಂಟ್ರಿ ಆಗಿದೆ. ಶಾಸಕರೂ ಅಲ್ಲದ ಎಂಎಲ್ಸಿಯೂ ಅಲ್ಲದ ವ್ಯಕ್ತಿಗೆ ಸಚಿವ ಸ್ಥಾನ ಕೊಡೋದು ಫಿಕ್ಸ್ ಆಗಿದೆ. ಅಂದಹಾಗೆ ಅಜರುದ್ದೀನ್ಗೆ ಸಣ್ಣ ಪುಟ್ಟ ಮಿನಿಸ್ಟ್ರಿಯನ್ನ ಆಫರ್ ಮಾಡಿಲ್ಲ. ಹೋಮ್ ಮಿನಿಸ್ಟ್ರಿ ಅಥವಾ ಅಲ್ಪಸಂಖ್ಯಾತರ ಕಲ್ಯಾಣದ ಜೊತೆಗೆ ಕ್ರೀಡಾ ಸಚಿವ ಸ್ಥಾನ ನೀಡೋ ಭರವಸೆ ಕೊಟ್ಟು ಎಳೆದು ತಂದಿದ್ದಾರೆ. ಹಲವು ಅಡೆತಡೆಗಳ ನಡುವೆಯೂ ಅವರನ್ನ ಸಚಿವರನ್ನಾಗಿ ಆಯ್ಕೆ ಮಾಡಿದ್ದು, ಮುಂದಿನ ಆರು ತಿಂಗಳ ಒಳಗೆ ಕಡ್ಡಾಯವಾಗಿ ಎಂಎಲ್ಎ ಅಥವಾ ಎಂಎಲ್ಸಿ ಮಾಡಲೇಬೇಕಾದ ಅನಿವಾರ್ಯತೆ ಇದೆ. ಈ ಬೆಳವಣಿಗೆ ಯಾಕೆ ನಡೀತು ಅಂತ ನೋಡ್ತಾ ಹೋದ್ರೆ ಜುಬಿಲಿ ಹಿಲ್ಸ್ ಎಲೆಕ್ಷನ್ ಸಲುವಾಗಿ ಇದೆಲ್ಲ ಮಾಡಲಾಗಿದೆ ಅನ್ನೋದು ಬೆಳಕಿಗೆ ಬಂದಿದೆ. ಜುಬಿಲಿ ಹಿಲ್ಸ್ ನಲ್ಲಿ ಸುಮಾರು ಒಂದು ಪಾಯಿಂಟ್ ಎರಡು ಐದು ಲಕ್ಷ ಮುಸ್ಲಿಂ ವೋಟ್ಗಳಿವೆ. ಅದನ್ನ ಪಡೆಯುವಲ್ಲಿ ಯಶಸ್ವಿಯಾದ್ರೆ ಗೆಲುವು ನಿಶ್ಚಿತ ಅನ್ನೋ ಕಾರಣಕ್ಕೆ ಇದೆಲ್ಲ ಆಗಿದೆ ಅನ್ನೋದು ಈಗ ಜಗಜ್ಜಾಹೀರಾಗ್ತಾ ಇದೆ. ಅಲ್ಲಿಗೆ ಸೈನಿಕರ ವಿರುದ್ಧ ಮಾತನಾಡಿದ್ದು ಯಾಕೆ ಅನ್ನೋದಕ್ಕೆ ಈಗ ಕ್ಲಾರಿಟಿ ಸಿಗ್ತಾ ಇದೆ. ಯಾವ ರೀತಿಯಲ್ಲಿ ಓಲೈಕೆ ಮಾಡೋದಕ್ಕೆ ಸಾಧ್ಯವೋ ಎಲ್ಲಾ ರೀತಿಯಲ್ಲೂ ಓಲೈಕೆ ಮಾಡೋದು. ದೇಶದ ವಿಚಾರದಲ್ಲಿ ವಿರುದ್ಧ ಹೇಳಿಕೆ ಕೊಟ್ರೆ ಎರಡು ದಿನ ಚರ್ಚೆ ಆಗುತ್ತೆ, ಮೂರನೇ ದಿನ ಜನ ಅದನ್ನ ಮರೆತು ಬಿಡ್ತಾರೆ. ಆದ್ರೆ ಜನರು ಏನೋ ಅಂದ್ಕೊಳ್ತಾರೆ ಅಂತ ಹೀಗೆಲ್ಲ ಮಾತನಾಡದೆ ಸುಮ್ಮನೆ ಕೂತ್ರೆ ಒಂದು ಕ್ಷೇತ್ರವೇ ಕೈ ತಪ್ಪಿ ಹೋಗುತ್ತೆ. ಹೇಳಿ ಕೇಳಿ ಜುಬಿಲಿ ಹಿಲ್ಸ್ ಕ್ಷೇತ್ರದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಶ್ರೀಮಂತರು, ಸೆಲೆಬ್ರಿಟಿಗಳು ಹಾಗೂ ಗಣ್ಯ ವ್ಯಕ್ತಿಗಳಿದ್ದಾರೆ. ಆದ್ರಿಂದ ಏನೇ ಆದ್ರೂ ಗೆಲ್ಲೋದು ಮುಖ್ಯ ಅನ್ನೋ ಕಾರಣಕ್ಕೆ ಇಂಥ ನಡೆಗಳು ಬಂದಿದೆಯಾ ಅನ್ನೋ ಅನುಮಾನ ಹುಟ್ಟಿವೆ. ಕೆಲವೇ ದಿನಗಳ ಹಿಂದೆ ಸಲ್ಮಾನ್ ಖಾನ್ ಜೊತೆ ನಿಂತು ಫೋಟೋ ತೆಗೆಸಿ ವೈರಲ್ ಮಾಡಿದ್ರು. ಈಗ ಅಜರುದ್ದೀನ್ ಅಸ್ತ್ರ. ಈ ಮೂಲಕ ಕಂಪ್ಲೀಟ್ ಆಗಿ ಮುಸ್ಲಿಂ ವೋಟ್ಗಳನ್ನ ಟ್ಯಾಕಲ್ ಮಾಡಬಹುದು ಅನ್ನೋ ಲೆಕ್ಕಾಚಾರ ಹಾಕಿಕೊಂಡಂತೆ ಕಾಣಿಸ್ತಾ ಇದೆ.
ಅಂದಹಾಗೆ ಇಲ್ಲಿ ಗಮನಿಸಬೇಕಾಗಿರೋ ಇನ್ನೊಂದು ಅಂಶ ಏನಂದ್ರೆ, ಕಾಂಗ್ರೆಸ್ಗೆ ಜುಬಿಲಿ ಹಿಲ್ಸ್ ನಲ್ಲಿ ದೊಡ್ಡ ಪೈಪೋಟಿ ಇರೋದು ಬಿಆರ್ಎಸ್ ಜೊತೆಗೆ. ಯಾಕಂದ್ರೆ ಮುಸ್ಲಿಂ ವೋಟ್ಗಳು ಹೇಗೂ ಬಿಜೆಪಿಗೆ ಬೀಳೋದಿಲ್ಲ. ಅದೇ ವೋಟ್ ಬ್ಯಾಂಕ್ ನಿರ್ಣಾಯಕ ಆಗಿರುವಾಗ ಅವರ ಸಪೋರ್ಟ್ ಯಾರಿಗೆ ಸಿಗುತ್ತೋ ಅವರು ಗೆಲ್ತಾರೆ ಅನ್ನೋದನ್ನ ಸುಲಭವಾಗಿ ಹೇಳ್ಬೋದು. ಇದೇ ಕಾರಣಕ್ಕೆ ಈಗ ಇಷ್ಟೆಲ್ಲ ಹೆಣಗಾಡ್ತಾ ಇರೋದು. ಹಿಂದೂಗಳ ಪೈಕಿ ಸಾಂಪ್ರದಾಯಿಕವಾಗಿ ಆಯಾ ಕ್ಷೇತ್ರದ ಬೆಂಬಲಿಗರು ಅವರಿಗೆ ವೋಟ್ ಹಾಕ್ತಾರೆ. ನ್ಯೂಟ್ರಲ್ ಹಿಂದೂಗಳು ಯಾರಿಗೆ ಬೆಂಬಲಿಸ್ತಾರೋ ಅವರಿಗೆ ಸ್ವಲ್ಪ ಬೂಸ್ಟ್ ಸಿಗುತ್ತೆ. ಅವರ ವೋಟ್ಗಳು ಹರಿದು ಹಂಚಿ ಹೋಯ್ತು ಅಂದ್ರೆ ಅಂತಿಮವಾಗಿ ಮುಸ್ಲಿಂ ವೋಟ್ಗಳಿಂದಲೇ ಗೆಲ್ಲೋ ಪರಿಸ್ಥಿತಿ ಬರುತ್ತೆ. ಇದೆಲ್ಲವನ್ನ ಲೆಕ್ಕ ಹಾಕಿಕೊಂಡೇ ಇಷ್ಟೆಲ್ಲ ಮಾಡಿದ್ದಾರೆ ಸರಿ. ಆದ್ರೆ ದಿಢೀರಂತ ಅಜರುದ್ದೀನ್ ಅನ್ನ ಕ್ಯಾಬಿನೆಟ್ ಒಳಗೆ ಎಳೆದು ತಂದಿರೋದು ಪಕ್ಷದ ಒಳಗೆ ಅಸಮಾಧಾನವನ್ನ ಸೃಷ್ಟಿಸಿದೆ. ಮೊದಲೇ ರೇವಂತ್ ರೆಡ್ಡಿ ಮೂಲ ಕಾಂಗ್ರೆಸ್ಸಿಗ ಅಲ್ಲ, ಎಬಿವಿಪಿ ಸಂಘಟನೆ ಜೊತೆಗೆ ರಾಜಕೀಯವಾಗಿ ಹಲವು ಪಕ್ಷಗಳಿಗೆ ಕಾಲಿಟ್ಟು ಬಂದಿದ್ದಾರೆ. ಹೀಗೆಲ್ಲ ಸುತ್ತಾಡಿ ಬಂದು ಸಿಎಂ ಆಗಿರೋದನ್ನೇ ಪಕ್ಷದ ಒಳಗಿನವರಿಗೆ ಅರಗಿಸಿಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಹೀಗಿರುವಾಗ ಸಚಿವ ಸ್ಥಾನದಲ್ಲಿ ಇಂಥ ನಿರ್ಧಾರಗಳು ಸಹಜವಾಗಿಯೇ ಅಸಮಾಧಾನವನ್ನ ತರಿಸುತ್ತೆ. ಇನ್ನೊಂದೆಡೆ ಬಿಜೆಪಿ ಹಾಗೂ ಬಿಆರ್ಎಸ್ ಕೂಡ ಕಾಂಗ್ರೆಸ್ ನಿರ್ಧಾರವನ್ನ ವಿರೋಧಿಸ್ತಾ ಇದ್ದು, ಎಲೆಕ್ಷನ್ ಸಲುವಾಗಿ ಕೋಡ್ ಆಫ್ ಕಂಡಕ್ಟ್ ಉಲ್ಲಂಘನೆ ಆಗಿದೆ ಅಂತ ಬಲವಾಗಿ ಆರೋಪಿಸ್ತಾ ಇದ್ದಾರೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.